ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ ಹಾಗೂ ಎಳ್ಳು ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತು ಎಳ್ಳು ಅಮಾವಾಸ್ಯೆ ಆಗಿತ್ತು. ಅದ್ರ ಜೊತೆಗೆ ನಾನು ಒಂಬತ್ತನೇ ದಿನ ಆಗಿತ್ತು ಎಳ್ಳು ಬತ್ತಿ ಹಚ್ಚೋಕ್ಕೆ ಶುರು ಮಾಡಿ ಕೊನೆಯ ದಿನ ಒಂಬತ್ತನೇ ದಿನ ಆಗಿರೋದ್ರಿಂದ ನಾನು ಒಂಬತ್ತು ದಿನ ಮೌನವ್ರತ ಆಚರಿಸ್ತಿದ್ದೆ, ಮಾತಾಡ್ತಾ ಇರಲಿಲ್ಲ. ಹಾಗೆ ಕೊನೆ ದಿನ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ನಾವು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಮದ್ದೂರು ಪಕ್ಕ ಚಾಮನಹಳ್ಳಿ ಅಂತ. ಅಲ್ಲಿ ನೋಡಿದ್ವಿ, ಜನ ಸಾಗರ ತುಂಬ ಸೇರಿತ್ತು. ಇಲ್ಲಿ ಆವರಣದಲ್ಲೇ ಎಳ್ಳು ಬತ್ತಿ ಹಚ್ಚೋಕ್ಕೆ ಶುರು ಮಾಡಿದ್ರು ಜನ. ಅದೊಂದು ಬೇಜಾರಾಯಿತು, ಎಣ್ಣೆ ಎಲ್ಲ ಚೆಲ್ಕೊಂಡಿತ್ತು, ದಾಟೋದೇ ಬೇಜಾರಾಯಿತು. ಹಾಗೆ ಬಸವೇಶ್ವರ ಅರಳಿ ಮರ ಪ್ರದಕ್ಷಿಣೆ ಆಗ್ತಾಯಿತ್ತು. ನಾವು ಒಂದಷ್ಟು ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ವಿ. ನೋಡಿ ನಾವು ಖುಷಿ ಪಟ್ವಿ. ತುಂಬ ದಿನದಿಂದ ಈ ಥರ ಸಭೆ ಸೇರಿರಲಿಲ್ವೇನೋ, ಅನ್ನದಾನ ಪರಸೆ ಎಲ್ಲ ನಡೀತಾ ಇತ್ತು. ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡು ಅಂದ್ಬಿಟ್ಟು ನಾವು ಮುಂದೆ ಹೋಗೋಣ ಅಂದ್ಕೊಂಡು ಅಲ್ಲೇ ಪಕ್ಕದಲ್ಲಿ ನವಗ್ರಹ ಸುತ್ತಬೇಕಿತ್ತು. ಅದಕ್ಕೆ ಇಲ್ಲಿ ಜನ ಕಮ್ಮಿ ಆಗಲಿ ಅಂದ್ಕೊಂಡೆ. ಅಲ್ಲಿ ಸ್ವಾಮಿ ಕೂಡ ಅಲ್ಲಿ ಸುತ್ತಿಸ್ತಾ ಇದ್ರು. ಸ್ವಾಮಿ ಮೆರವಣಿಗೆ ಆಗ್ತಾಯಿತ್ತು ನೋಡಿ. ಬಸವಪ್ಪ ಮತ್ತು ಶನೇಶ್ವರ ಸ್ವಾಮಿ ಮೆರವಣಿಗೆ ಕೂಡ ಆಗ್ತಾ ಇದೆ, ಪ್ರದಕ್ಷಿಣೆ ನಡೀತಾ ಇದೆ. ಹಾಗೆ ನಾನು ನವಗ್ರಹದೊಳಗೆ ಹೋಗಿ ಪೂಜೆ ಮಾಡೋಕ್ಕಾಗಲಿಲ್ಲ, ಹೋಗಿ ನಮಸ್ಕಾರ ಮಾಡ್ಕೊಂಡು ಹೊರಗೆ ಬಂದ್ಬಿಟ್ಟೆ. ಹಾಗೆ ಸ್ವಾಮಿ ದೇವಸ್ಥಾನದೊಳಗೂ ಕೂಡ ರಶ್ಶು ತುಂಬ. ಅಲ್ಲೇ ದೂರದಲ್ಲೇ ಕೈ ಮುಗಿದು ಹೊರಗೆ ಬಂದೆ. ಹಾಗೆ ಬಸವೇಶ್ವರ ಬಸವಪ್ಪನು ಕೂಡ ಕೈ ಮುಕ್ಕೊಂಡು ದರ್ಶನ ಆಯಿತು. ತದನಂತರ ಅಲ್ಲಿ ಅರಳಿ ಮರ ಅರಳಿಕಟ್ಟೆ ಸುತ್ತೋ ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದ್ದದ್ದೇ ಅಲ್ವಾ. ನಾವು ಕೂಡ ಅರಳಿ ಮರ ಸುತ್ತಿದ್ವಿ. ಹಾಗೆ ಪಕ್ಕದಲ್ಲಿ ಶನೇಶ್ವರನ ತಾಯಿ ಛಾಯಾದೇವಿ ಅಮ್ಮ ಅವರ ದರ್ಶನ ಮಾಡಿ ಆಶೀರ್ವಾದ ಕೂಡ ಪಡೆದ್ವಿ. ನಂತರ ಅಲ್ಲೇ ಆಂಜನೇಯ ಕೂಡ ಇದ್ದರು. ಜೈ ಆಂಜನೇಯ ಅಂತ ಅವರ ಭಕ್ತಿಯಿಂದ ಕೈ ಮುಗಿದು ಹಾಗೆ ಅಲ್ಲೇ ಎಳ್ಳೆಣ್ಣೆ ಹಾಕುವಂಥ ಸಂದರ್ಭ ಬಂತು. ಅಲ್ಲಿ ಸ್ವಾಮಿಗೆ ಎಣ್ಣೆ ಮಜ್ಜನ ನಡೀತದೆ. ಅಂದರೆ ಯಾವ ಭಕ್ತಾದಿಗಳು ಕೂಡ ಅಲ್ಲಿಗೆ ಹೋಗಿ ಸ್ವಾಮಿಗೆ ಡೈರೆಕ್ಟಾಗಿ ಎಳ್ಳೆಣ್ಣೆ ಹಾಕ್ಬೋದು. ಎಲ್ಲಿ ಶನಿ ಶಿಂಗ್ಣಾಪುರ ಇದೆಯಲ್ಲ, ಅದೇ ರೀತಿ ಇಲ್ಲೂ ಆ ಸ್ವಾಮಿ ವಿಗ್ರಹ ನೆಲೆಸಿದೆ. ಅಲ್ಲಿ ಎಳ್ಳೆಣ್ಣೆ ದರ್ಶನ ಮಾಡಿ ಆ ಸ್ವಾಮಿಗೆ ಎಳ್ಳೆಣ್ಣೆ ಹಾಕಿ ನಾವು ಕೈ ಮುಗಿದು ನಮ್ಮ ಕರ್ಮಗಳ ಕಳೆದು ಸನ್ಮಾರ್ಗದಲ್ಲಿ ನಡ್ಸಪ್ಪ ಅಂತ ನಾವು ಕೇಳ್ಕೊಂಡ್ವಿ. ಈ ಜನಕ್ಕೂ ಒಳ್ಳೇದು ಮಾಡಪ್ಪ, ಸ ಸನ್ಮಾರ್ಗದಲ್ಲಿ ನಡೆಸು ಅಂತ ಕೇಳಿ.